Hello everyone, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ತುಂಬ ದಿನದಿಂದ ನಾನು ವೀಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ, because ನನಗೆ ತುಂಬ ಹುಷಾರಿರಲಿಲ್ಲ. ಸೊ ಹಾಗಾಗಿ ನಾನು ವೀಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಈ ವಿಡಿಯೋ ಬಂದುಬಿಟ್ಟು ಗುರುವಾರ ಮತ್ತು ಶುಕ್ರವಾರದ ವಿಡಿಯೋ ಆಗಿರುತ್ತೆ. ಗುರುವಾರ ಹಿಟ್ಟು ಖಾಲಿಯಾಗಿತ್ತಂತ ಹೇಳಿಬಿಟ್ಟು ಅಕ್ಕಿ ಹಿಟ್ಟು ಮತ್ತು ಸಜ್ಜೆ ಹಿಟ್ಟು ಸ್ವಲ್ಪ ಸ್ವಲ್ಪ ಇರೋದ್ರಿಂದ ಎರಡು ಮಿಕ್ಸ್ ಮಾಡಿಬಿಟ್ಟು ರೊಟ್ಟಿನ ಮಾಡ್ಕೊಂಡಿದ್ದೆ. ಅಕ್ಕಿ ಹಿಟ್ಟು ಹಾಕಿದಷ್ಟು ಸಾಫ್ಟಾಗಿ ಬರುತ್ತೆ, ಅದರಲ್ಲೂ ತೆಳ್ಳಗೆ ಮಾಡ್ಕೊಂಡೆ ಅಂತೂ ಇನ್ನೂ ಸಾಫ್ಟಾಗಿ ಬರುತ್ತೆ. ಸೊ ಸಜ್ಜೆ ಹಿಟ್ಟು ಕೂಡ ಮಿಕ್ಸ್ ಮಾಡಿರೋದ್ರಿಂದ ಜೋಳದ ರೊಟ್ಟಿ ಥರ ಆಗಿತ್ತು, ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಆ ಥರ ಮಿಕ್ಸ್ ಮಾಡಿ ಮಾಡಿದ್ದು. ನಾರ್ಮಲಾಗಿ ಯಾವಾಗಲೂ ನಾನು ಒಂದೇ ಹಿಟ್ಟಲ್ಲೇ ಮಾಡ್ಕೊಳ್ಳೋದು. ತುಂಬ ಚೆನ್ನಾಗಿ ಬಂದಿತ್ತು. ನೆಕ್ಸ್ಟ್ ಟೈಮ್ ಮಾಡಿದ್ರೆ ಇದೇ ಥರ ಮಾಡಬೇಕು ಅನ್ನೋ ಥರ ಅನ್ನಿಸ್ತು. ತುಂಬ ಸ್ಮೂತಾಗಿತ್ತು. ಒನ್ ಡೇ ಬಿಟ್ಟು ತಿಂದರೂ ಕೂಡ ಚೆನ್ನಾಗಿ ಮೆತ್ತಗಿತ್ತು. ಯಾವುದೇ ದಪ್ಪ ಆಗಲಿ ಗಟ್ಟಿ ಆಗಲಿ ಅನ್ನಿಸ್ಲಿಲ್ಲ. ತುಂಬ ಚೆನ್ನಾಗಿ ಮೆತ್ತಗೆ ಮಾಡ್ಕೊಂಡಿದ್ದೆ. ಮಕ್ಕಳು ಕೂಡ ತಿನ್ಬೋದು, ತುಂಬ ಚೆನ್ನಾಗಿ ಬಂದಿತ್ತು. ನೀವು ಮೈದೆ ಹಿಟ್ಟು ಆ ಥರ ಯೂಸ್ ಮಾಡೋದ್ರಿಂದ ತುಂಬ ಎಫೆಕ್ಟಿವ್ ಇರ್ಬೋದು. ಸೊ ಜೋಳ ಹಿಟ್ಟು ತಿನ್ನೋದ್ರಿಂದ ತುಂಬ ಒಳ್ಳೆಯದು. ದಿನಕ್ಕೆ ಜೋಳದ ರೊಟ್ಟಿ ಮಾಡಿಕೊಂಡು ಒಂಥರ ಪಲ್ಯ ಮಾಡ್ಕೊಂಡು ತಿಂದರೆ ಅದ್ರ ಗಟ್ಟಿನೇ ಬೇರೆ. ಸೊ ನೀವು ಕೂಡ ಟ್ರೈ ಮಾಡಿ. ಹಾಗೆ ಇದ್ರ ಜೊತೆ ಉದ್ದಿನ ಕಾಳು ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಹೆಸರು ಕಾಳನ್ನ ನೆನೆ ಹಾಕ್ದೇ ಹಾಗೆ ಕುಕ್ಕರ್ಗೆ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕ್ಬಿಟ್ಟು ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಬೆಂದಮೇಲೆ 2 ವಿಸಿಲ್ ಸಾಕು. ಹಾಗೆ ಈ ಕಡೆ ಚಿಕ್ಕದಾಗಿ ಹೆಚ್ಚಿಟ್ಟಿರೋ ಈರುಳ್ಳಿ ಹಾಗೆ ಹುಣಸೆಹಣ್ಣಿನ ರಸ ಸಾಕು. ಇದು ಚೆನ್ನಾಗಿ ಬೇಯುತ್ತೆ, ಬೇಯಲ್ಲ ಅಂತ ಏನಿಲ್ಲ. ಹಾಗೆ ನಾವು ಉಪ್ಪು ಹಾಕಿರೋದ್ರಿಂದ ಸೊ ಉಪ್ಪಿನ ನೀರು ಕೂಡ ಕಾಳಲ್ಲಿ ಹೋಗೋದ್ರಿಂದ ಮಕ್ಕಳಿಗೆ ಹಾಗೆ ತಿನ್ನೋಕೆ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಆ ಥರ ಕೂಡ ಮಕ್ಕಳಿಗೆ ಕೊಡ್ಬೋದು. ಸೊ ಆ ಥರ ಬೇಯಿಸಿದ ಕಾಳಿಗೆ ಸಿಂಪಲಾಗಿ ಒಗ್ಗರಣೆನ ಹಾಕ್ಕೊಳ್ಳೋದಷ್ಟೇ. ಈಗ ಒಂದು ಬಾಳೆಗೆ ಸ್ವಲ್ಪ ಎಣ್ಣೆ, ಅದು ಕಾದ ನಂತರ ಸ್ವಲ್ಪ ಸಾಸಿವೆ ಹಾಗೆ ಜೀರಿಗೆ ಕೂಡ ಹಾಕ್ಕೊಂಡು ಚಟ್ಪಟ ಅಂತ ಸಿಡಿಯುವಾಗ ಚಿಕ್ಕದಾಗಿ ಹೆಚ್ಚಿಟ್ಟಿರುವಂಥ ಈರುಳ್ಳಿ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಆ ಈರುಳ್ಳಿ ಎಣ್ಣೆಲಿ ಫ್ರೈ ಆಗೋದ್ರಿಂದ ಅದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಅದು ಈರುಳ್ಳಿ ಫ್ರೈ ಆದಮೇಲೆ ಬೇಯಿಸಿರೋಂಥ ಹೆಸರು ಕಾಳು ಕೂಡ ಹಾಕಿ ನಂತರ ಅದಕ್ಕೆ ಸ್ವಲ್ಪ ಅರಿಶಿನ ಹಾಗೆ ಒಂದು ಸ್ವಲ್ಪ ಉಪ್ಪು, ನಂತರ ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಗೆ ಸಾಂಬಾರು ಪೌಡರ್, ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು, ಎಲ್ಲ ಕಡೆ ಮಸಾಲ ಆಗೋ ಥರ.
ಇದನ್ನು ಮುದ್ದೆ ಕೂಡ ಮಾಡ್ಕೊಳ್ತಾರೆ ಸೈಡ್ಸ್ ಹಾಕಿ. ಹಾಗೆ ಇದಕ್ಕೆ ಬೇಕಿದ್ರೆ ನೀವು ಕಾಯಿ ತುರಿ ಕೂಡ ಯೂಸ್ ಮಾಡ್ಕೋಬೋದು. ನಮ್ಮನೆಯವ್ರಿಗೆ ಇಷ್ಟ ಆಗಲ್ಲ ಅಂತ ನಾನು ಕಾಯಿ ತುರಿ ಆ್ಯಡ್ ಮಾಡಿಲ್ಲ. ಸೊ ಇದಕ್ಕೆ ಸ್ವಲ್ಪ ಬೆಂದ ನಂತರ ಹುಣಸೆ ಹಣ್ಣಿನ ರಸ ಕೂಡ ಸ್ವಲ್ಪ ಹಾಕ್ಕೋಬೇಕು ನಾವು, ಯಾಕಂದರೆ ಟೊಮೊಟೊ ಹಾಕಿರಲ್ಲ, ಸ್ವಲ್ಪ ಹುಳಿ ಆಗಲಿ ಅಂತ ಹೇಳ್ಬಿಟ್ಟು ಹುಣಸೆ ರಸನ ಹಾಕಿರ್ತೀವಿ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಡ್ರೈ ಆಗಿ ಮಾಡ್ಕೊಳ್ಳಿ, ನಾರ್ಮಲ್ ಪಲ್ಯ ಥರ ಮಾಡ್ಕೋಬೇಡಿ. ಡ್ರೈ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಅದು ಚೆನ್ನಾಗಿ ಬೆಂದಮೇಲೆ ಸ್ವಲ್ಪ ಗುರಾಳ್ ಪೌಡರ್ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮನೆಯವ್ರಿಗೆ ಈ ಥರ ಉದುರು ಕಾಳು ಪಲ್ಯ ಅಂದರೆ ತುಂಬಾ ಇಷ್ಟ. ಯಾವ ಕಾಳಾದರೂ ಅಷ್ಟೇ ಈ ಥರ ಮಾಡಿದ್ರೆ ತುಂಬ ಇಷ್ಟಪಡ್ತಾರೆ. ಅವ್ರು ಯಾವುದೇ ಮಸಾಲೆನ ಕೂಡ ಇಷ್ಟಪಡಲ್ಲ. ಸೊ ಹಾಗೆ ಮನೇಲಿ ಕ್ಯಾರೆಟ್ ಇತ್ತು ಅಂತ ಹೇಳ್ಬಿಟ್ಟು ನಾನು ಕ್ಯಾರೆಟ್ ಹಲ್ವಾನ ಮಾಡ್ಕೊಂಡಿದ್ದೆ. ತುರ್ಕೊಂಡ್ಬಿಟ್ಟು ಸ್ವಲ್ಪ ತುಪ್ಪ ಕಾದ ನಂತರ ಅದಕ್ಕೆ ಸ್ವಲ್ಪ ದ್ರಾಕ್ಷಿ ಅಷ್ಟು ನಾನು ಆ್ಯಡ್ ಮಾಡ್ಕೊಳ್ಳೋದು. ದ್ರಾಕ್ಷಿ ಆ್ಯಡ್ ಮಾಡಿಕೊಂಡು ಅದು ಚೆನ್ನಾಗಿ ಇದಾದ ನಂತರ ಅದಕ್ಕೆ ತುರಿದಿರೋಂತಹ ಕ್ಯಾರೆಟ್ ಕೂಡ ಹಾಕ್ಬಿಟ್ಟು ಅದಕ್ಕೆ ಸಕ್ಕರೆ ಬೇಕಾದಷ್ಟು ಸಕ್ಕರೆ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದು ಸಕ್ಕರೆ ಕರಗಿದ ನಂತರ ಹಾಲನ್ನ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನನಗೆ ಇದರಲ್ಲಿ ಬೇರೆ ಥರ ಡ್ರೈ ಫ್ರೂಟ್ಸ್ ಅಂತೂ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಬೇರೆ ಡ್ರೈ ಫ್ರೂಟ್ಸ್ನ ಹಾಕಿಲ್ಲ, ನೀವು ಕೂಡ ಹಾಕ್ಕೋಬೋದು. ಸೊ ನಾನು ಈಸಿಯಾಗೇ ಹೇಳ್ತೀನಿ ಮತ್ತು ನಾರ್ಮಲಾಗಿ ನಾನು ಮಾಡೋದು, ಯಾವುದೇ ಡಿಫ್ರೆಂಟಾಗಿ ಅಡುಗೆನ ಮಾಡೋದಿಲ್ಲ. ಸೊ ಹಾಗೆ ನಮ್ಮನೇಲಿ ಹೆಚ್ಚು ಮಸಾಲೆ ಪದಾರ್ಥನ ಬಳಕೆ ಮಾಡೋದಿಲ್ಲ. ತುಂಬ ಚೆನ್ನಾಗಿ ಬಂದಿತ್ತು ಕ್ಯಾರೆಟ್ ಹಲ್ವಾ. ಇದಾಗಿತ್ತು ನಮ್ಮ ಗುರುವಾರ ಮಧ್ಯಾಹ್ನದ ಊಟ. ತುಂಬ ಚೆನ್ನಾಗಿ ಇತ್ತು. ನನಗಂತೂ ತುಂಬ ಇಷ್ಟ ಈ ಥರ ಅಡುಗೆ. ಹಾಗೆ ಇದು ಶುಕ್ರವಾರದ ಕಂಟಿನ್ಯೂ ವಿಡಿಯೋ ಆಗಿರುತ್ತೆ. ಬೆಳಗ್ಗೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಸ್ವಲ್ಪ ಬೆಡ್ ಕ್ಲೀನ್ ಮಾಡಿಕೊಂಡು ಹಾಗೆ ಕಸ ಗುಡಿಸಿ, ಇದು ಶುಕ್ರವಾರ ಅಲ್ವಾ, ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದು ಜಾಸ್ತಿನೇ ಇರುತ್ತೆ. ನೆಲ ಒರೆಸ್ಕೊಳ್ಳೋದಾಗಲಿ, ದೇವ್ರು ಕ್ಲೀನ್ ಮಾಡ್ಕೊಳ್ಳೋದಾಗಲಿ ತುಂಬ ಕೆಲಸ ಇರುತ್ತೆ. ಸೊ ಹಾಗಾಗಿ ನಾನು ಕಸ ಗುಡಿಸ್ಬಿಟ್ಟು ನೆಲನ ಒರೆಸ್ಬಿಟ್ಟು ಒಂದು ಸಿಂಪಲ್ಲಾಗಿ ರಂಗೋಲಿನ ಹಾಕ್ಕೊಂಡು ನಾನು ಈ ಕಡೆ ಕೆಲಸದ ಕಡೆ ಬಂದೆ. ಹಾಗೆ ನಮ್ಮನೆಯವ್ರಿಗೆ ಲೇಟಾಗಿತ್ತು ಅಂತ ಹೇಳಿಬಿಟ್ಟು ಸಿಂಪಲ್ಲಾಗಿ ಟೊಮೊಟೊ ಬಾತ್ನ ಮಾಡಿದ್ದೆ. ಟೊಮೊಟೊ ಬಾತ್ ರೆಸಿಪಿ ಒಂದು ಸಲ ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಹಾಗಾಗಿ ನಾನು ಇಲ್ಲಿ ಶೇರ್ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಟೈಮ್ ನಾನು ಮತ್ತೆ ಇನ್ನೊಂದು ಥರ ರೆಸಿಪಿ ಮಾಡುವಾಗ ಟೊಮೊಟೊ ಬಾತ್ನ ಶೇರ್ ಮಾಡ್ತೀನಿ. ಸೊ ಹಾಗೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದುಬಿಟ್ಟು ನಾನು ದೇವ್ರನ್ನ ಕ್ಲೀನ್ ಮಾಡ್ಕೊಳ್ಳೋಕ್ಕಂತ ಸ್ಟಾರ್ಟ್ ಮಾಡಿದೆ. ಇವತ್ತು ಶುಕ್ರವಾರ ಅಲ್ವಾ, ಸ್ವಲ್ಪ ನಾವು ಪೂಜೆನ ಚೆನ್ನಾಗಿ ಡಿಫ್ರೆಂಟಾಗಿ ಅಂದರೆ ಏನಂದರೆ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಪೂಜೆನ ಮಾಡ್ತೀವಿ. ಡೈಲಿ ಅಷ್ಟೊಂದು ಎಲ್ಲ ಫುಲ್ ಕ್ಲೀನ್ ಮಾಡ್ಕೊಳ್ಳಲ್ಲ, ನಾರ್ಮಲಾಗಿ ಕ್ಲೀನ್ ಮಾಡ್ಕೊಳ್ತೀವಿ. ಸೊ ಇವತ್ತು ಚಂಬೆಲ್ಲ ತೊಳೆದ್ಬಿಟ್ಟು ನಾವು ಮತ್ತೆ ಕಾಯಿನ ತೊಳೆದು ಅದಕ್ಕೆಲ್ಲ ಅಲಂಕಾರನ ಮಾಡ್ತೀವಿ. ಸೊ ಹಾಗೆ ಎಲ್ಲ ದೇವ್ರಿಗೂ ಅಷ್ಟೇ ಕ್ಲೀನಾಗಿ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ವಿಭೂತಿನ ಹಚ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊಳ್ತೀವಿ. ಸೊ ಅವತ್ತೇನೋ ಒಂಥರ ಮನೇಲಿ ಹೊಸತನ ಇರುತ್ತೆ.
ಅಷ್ಟೇ ಕೆಲವೊಂದು ತೊಳೆಯೋದಂತ ಇರುತ್ತೆ, ಅವನ್ನು ಕೂಡ ತೊಳೆದೆ. ಸೊ ನಮ್ಮ ಗಿಡದಲ್ಲಿ ಬಿಟ್ಟಿರೋವಂಥ ಹೂವನ್ನ ಕೂಡ ನಾನು ದೇವರಿಗೆ ಇಡ್ತಾಯಿದ್ದೀನಿ. ತುಂಬ ಹೂ ಬಿಡ್ತಾ ಇರುತ್ತೆ ಆಗಾಗ. ನಾನು ಎಲ್ಲನೂ ದೇವರಿಗೆ ಇಟ್ಟಿದ್ದೀನಿ. ಸೊ ಹಾಗೆ ಪೂಜೆ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಪೂಜೆ ಮಾಡುವಾಗ ಏನೋ ಒಂಥರ ನೆಮ್ಮದಿ, ಹಾಗೆ ನನಗೊಂದು ಖುಷಿ ಇರುತ್ತೆ, ಏನೋ ಒಂದು ನನಗೆ ಪಾಸಿಟಿವ್ ವೈಬ್ಸ್ ಅನಿಸುತ್ತೆ, ತುಂಬ ಖುಷಿಯಾಗುತ್ತೆ. ಸೊ ಹಾಗೆ ಪೂಜೆ ಆದಮೇಲೆ ನೆಮ್ಮದಿಯಿಂದ ಕೂತ್ಕೊಂಡು ಅಡುಗೆ ಏನು ಮಾಡೋಣ ಅಂತ ಯೋಚನೆ ಮಾಡಿದಾಗ ಡಿಫ್ರೆಂಟಾಗಿ ನಾವು ಸೌತೆಕಾಯಿನ ಸೈಡ್ಸಾಗಿ ತಿಂದಿರ್ತೀವಿ. ಸೊ ಪಲ್ಯನ ತಿಂದರೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ನಾನು ಡಿಫ್ರೆಂಟಾಗಿ ಪಲ್ಯನ ಮಾಡ್ತಾಯಿದ್ದೀನಿ. ಡಿಫ್ರೆಂಟ್ ಅಂದ ತಕ್ಷಣ ಏನು ಮಸಾಲೆ ಆ ಥರ ಏನೂ ರುಬ್ಬಿ ಹಾಕೋದಿಲ್ಲ, ನಾರ್ಮಲಾಗಿ ಒಗ್ಗರಣೆನ ಕೊಟ್ಕೊಳ್ತೀನಿ. ಒಗ್ಗರಣೆ ಕೊಟ್ಕೊಂಡ್ಬಿಟ್ಟೆ ನಾನು ಪಲ್ಯನ ಮಾಡೋದು. ಇಷ್ಟೇ ನಾವು ಸಿಂಪಲಾಗಿ ಪಲ್ಯಗಳನ್ನ ಮಾಡೋದು. ಕೆಲವೊಂದು ಮಾತ್ರ ರುಬ್ಬಿ ಮಾಡೋದು, ಯಾಕಂದರೆ ಎಲ್ಲದನ್ನು ರುಬ್ಬಿ ಹಾಕಿದ್ರೆ ಮಸಾಲೆ ಮಸಾಲೆ ಅನಿಸೋದು ನನಗಂತೂ ಇಷ್ಟ ಆಗಲ್ಲ ಅಷ್ಟಾಗಿ. ಇನ್ಮೇಲೆ ಸಮ್ಮರ್ ಸ್ಟಾರ್ಟ್ ಆಗುತ್ತೆ, ಸೊ ಅಷ್ಟು ಮಸಾಲೆ ತಿನ್ನೋದು ಒಳ್ಳೆಯದಲ್ಲ. ಪಲ್ಯ ಏನು ಹಾಗೆ ಒಗ್ಗರಣೆಗೆ ಈರುಳ್ಳಿ ಟೊಮೊಟೊ ಹೆಚ್ಕೊಂಡು ಫ್ರೈ ಆದ ನಂತರ ಚಿಕ್ಕದಾಗಿ ಹೆಚ್ಚಿಟ್ಟಿರುವಂಥ ಸೌತೆಕಾಯಿ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ಅದಕ್ಕೆ ಬೇಕಾದಂತಹ ಉಪ್ಪು, ಖಾರ, ಮಸಾಲೆ, ಹಾಗೆ ಅರಶಿನ, ಸ್ವಲ್ಪ ಗರಂ ಮಸಾಲ, ಸಾಂಬಾರು ಪೌಡರ್ ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಅದು ಕಲಿಸ್ಕೊಂಡ ನಂತರ ಅದು ಚೆನ್ನಾಗಿ ಎಲ್ಲ ಕಡೆ ಬೆರ್ತಾದಮೇಲೆ ಅದಕ್ಕೆ ಸ್ವಲ್ಪ ಹುಣಸೆ ರಸ ಕೂಡ ಹಾಕ್ಕೋಬೋದು ನಿಮಗೆ ಬೇಕಿದ್ದರೆ. ನಾನು ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಟೊಮೊಟೊ ಹಾಕಿದರೆ ನಡೆಯುತ್ತೆ ಅನ್ನೋರು ಬಿಟ್ಕೋಬೋದು. ಸೊ ನಾನಿಲ್ಲಿ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಹೊಸ ಹುಣಸೆಹಣ್ಣು ಆಗಿರೋದ್ರಿಂದ ಅಷ್ಟು ಹುಳಿ ಕೊಡಲ್ಲ, ನಾರ್ಮಲಾಗಿ ಹುಳಿ ಅನಿಸೋದಿಲ್ಲ, ಹಾಗೆ ಹುಳಿ ಇರುತ್ತೆ. ಬಟ್ ನಮಗೆ ಹಾಗೆ ಹುಳಿ ಇದೆ ಅಂತಲೇ ಗೊತ್ತಾಗೋದಿಲ್ಲ, ಟೇಸ್ಟಿಯಾಗಿ ಬರುತ್ತೆ. ಸೊ ಅದು ಒಂದೆರಡು ನಿಮಿಷ ಕುದ್ದ ನಂತರ ಅದಕ್ಕೆ ಸ್ವಲ್ಪ ಗುರಳ್ ಪೌಡರ್ನ ಹಾಕ್ಕೋಬೇಕು. ನೀವು ಪಲ್ಯಕ್ಕೆ ಈ ಗುರಳ್ ಪೌಡರ್ನ ಆ್ಯಡ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಪಲ್ಯಗಳು. ನನಗಂತೂ ತುಂಬ ಇಷ್ಟ ಆಗುತ್ತೆ. ಆ ಪಲ್ಯ ಘಮನೇ ಚೇಂಜ್ ಆಗುತ್ತೆ ಅದನ್ನು ಹಾಕಿದಾಗೆ. ಹಾಗೆ ಅದ್ರ ಜೊತೆ ಚಪಾತಿ ಕೂಡ ಮಾಡ್ಕೊಂಡಿದ್ದೆ. ಚಪಾತಿ ಹಿಟ್ಟು ನಾವು ಅಂಗಡಿಯಿಂದನೇ ತರೋದು. ಸೊ ತಗೊಂಬಂದ್ಬಿಟ್ಟು ಚೆನ್ನಾಗಿ ಹಿಟ್ಟನ್ನ ಕಲಸಿ ಒಂದು 10 ನಿಮಿಷ ನೆನೆ ಇಟ್ಟು ಆಮೇಲೆ ಚಿಕ್ಕದಾಗಿ ಉಳ್ಳಿನ ಮಾಡಿಕೊಂಡು ನಾನು ಉತ್ಕೊಳ್ತೀನಿ. ತುಂಬ ತೆಳ್ಳಗೆ ಉತ್ಕೊಳ್ತೀನಿ, ಸಾಫ್ಟಾಗಿ ಬರುತ್ತೆ, ಮೆತ್ತಗಿರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಚಪಾತಿ ಬಿಸಿ ಇದ್ದಾಗಲೇ ತಿನ್ನೋಕ್ಕೆ ತುಂಬ ಇಷ್ಟ. ಸೊ ಹಾಗೆ ಬಿಸಿನೇ ತಿಂದೆ, ಚೆನ್ನಾಗಿರುತ್ತೆ ತೆಳ್ಳಗೆ ಮಾಡ್ಕೊಳ್ಳೋದ್ರಿಂದ. ನಾನು ಎಣ್ಣೆ ಹಾಕ್ದೇ ಮಾಡ್ಕೊಳ್ತೀನಿ. ಸೊ ನಿಮ್ಗೆ ಅದೆಲ್ಲ ಗೊತ್ತಿದೆ, ನಾನು ಹೋದ ವೀಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ. ಸೊ ನೀವು ಕೂಡ ಹಾಗೆ ಟ್ರೈ ಮಾಡಿ. ನಾನು ಕೂಡ ಮುಂಚೆ ಎಣ್ಣೆ ಬಳಸ್ತಾ ಇದ್ದೆ, ಯಾಕೋ ಎಲ್ಲದರಲ್ಲೂ ಎಣ್ಣೆ ಬೇಡ, ಇದರಲ್ಲಿ ಬೇಡ ಅಂತ ಹೇಳ್ಬಿಟ್ಟು ನಾನು ಇದರಲ್ಲಿ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಸೊ ಬೇಕಾದವರು ಚಪಾತಿಗೆ ಹಾಕ್ಕೊಳ್ತಾರೆ, ಇಲ್ಲ ಕೆಲವೊಬ್ಬರು ಹಿಟ್ಟನ್ನು ಕಲಸುವಾಗಲೇ ಎಣ್ಣೆನ ಬಳಸಿರ್ತಾರೆ. ಸೊ ಇದಾಗಿತ್ತು ನಮ್ಮ day. Thank you for watching. Bye ಎಲ್ಲರಿಗೂ.